ಹಲೋ ನನ್ನ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಸೊ ನಾನಂತೂ ಸೂಪರಾಗಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಕ್ಯಾಪ್ಷನಲ್ಲಿ ನೋಡ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ. ಸೊ ನಾನು ಇವತ್ತು ಮಾತಾಡೋಕ್ಕೆ ಬಂದಿರೋ ಟಾಪಿಕ್ಕು ಅಂದರೆ ಕಾಲ್ ಹಿಸ್ಟ್ರಿ ಆ್ಯಪ್ ಬಗ್ಗೆ. ಸೊ ನೀವು ಹೇಳ್ಬೋದು, ಎಲ್ಲರೂ ಹೇಳ್ತಾರೆ, ಎಲ್ಲರೂ ಮಾಡ್ತಾರೆ, ಬಟ್ ಇನ್ಸ್ಟಾಲ್ ಮಾಡ್ಕೋತೀವಿ, ಓಪನ್ ಆಗೋಲ್ಲ, ಸುಮ್ಮನೆ ಎಲ್ಲ ಡಮ್ಮಿ ಹೇಳೋದು ಇವರು ಅಂತ. ಬಟ್ ಬೇರೆ ಹೆಂಗೋ ಗೊತ್ತಿಲ್ಲ, ನಾನು ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ನೀವು ಯಾರ್ದು ಕಾಲ್ ಹಿಸ್ಟ್ರಿ ನೋಡಬೇಕು ಅಂತಿದ್ದೀರೋ ಅವ್ರದ್ದು ಒಂದು ಫೋನ್ ನಂಬರ್ ಇದ್ದರೆ, ಅದ್ರ ಜೊತೆಗೆ ಒ ಟಿ ಪಿ ಬಂದರೆ ನಿಮಗೆ ಅಷ್ಟೇ ಸಾಕು. ನೀವು ಯಾರ ಹತ್ರ ಮಾತಾಡ್ತಾರೆ, ಎಷ್ಟು ನಿಮಿಷ ಮಾತಾಡ್ತಾರೆ ಅಂತ ನೀವು ಆರಾಮಾಗಿ ಕ್ಯಾಚ್ ಮಾಡ್ಕೋಬೋದು. ಸೊ ಇದು ನನ್ನ ಸ್ವಂತ ಎಕ್ಸ್ಪೀರಿಯೆನ್ಸಿಂದ ಹೇಳ್ತಾ ಇದ್ದೀನಿ. ಜಿಯೋ ಸಿಮ್ ಇರೋರ್ಗಂತೂ ತುಂಬ ಈಸಿಯಾಗಿ ವರ್ಕ್ ಆಗುತ್ತೆ. ಬೇರೆ ಸಿಮ್ ನನಗಷ್ಟು ಗೊತ್ತಿಲ್ಲ, ಬಟ್ ನಮ್ಮದು ಜಿಯೋ ಸಿಮ್ ಆಗಿರೋದ್ರಿಂದ ಸೊ ಜಿಯೋ ಸಿಮ್ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಇದು. ಇದು ನಾನು ಹೊಸ್ದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದ್ರಿಂದ ಯಾರೆಲ್ಲ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಮಗೆ ವೀಡಿಯೋಸ್ನ ಇನ್ನೂ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ, ನೋಡ್ತಿದ್ದಾರೆ ನಮ್ಮ ವೀಡಿಯೋಸು ಅಂತ. ಇಲ್ಲಾಂದರೆ ನಮಗೆ ಮಾಡೋಕ್ಕಷ್ಟು ಇಂಟ್ರೆಸ್ಟ್ ಬರೋಲ್ಲ. ಸೊ ಜಾಸ್ತಿ ಟೈಮ್ ತೊಗೊಳಕ್ಕೆ ಹೋಗಲ್ಲ ನಾನು. ಇದನ್ನು ಒಳ್ಳೆ ಉದ್ದೇಶಕ್ಕೋಸ್ಕರ ಯೂಸ್ ಮಾಡಿ. ಸೊ ನನ್ನ ಫೋನ್ ಸ್ವಲ್ಪ ಸ್ಕ್ರೀನ್ ಒಡೆದೋಗ್ಬಿಟ್ಟಿದೆ, ಅಷ್ಟು ಸರಿಯಾಗಿ ಕಾಣಿಸಲ್ಲ, ಬಟ್ ಕಾಣಿಸುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ಸೊ ಜಾಸ್ತಿ ಟೈಮ್ ತೊಗೊಳೋದು ಬೇಡ, ಬನ್ನಿ ನೋಡೋಣ ಏನು ಅಂತ.
ಸರ್ಚಲ್ಲಿ ನಾನು ಆಲ್ರೆಡಿ ಟೈಪ್ ಮಾಡಿರೋದ್ರಿಂದ ಸೊ ಇಲ್ಲೇ ಇದೆ, ಕ್ಲಿಕ್ ಮಾಡ್ತೀನಿ. ನೋಡಿ, My Jio ಅಂತ ನೀವು ಕ್ಲಿಕ್ ಮಾಡಿದ್ರೆ ನಂದು ಇನ್ಸ್ಟಾಲು ಆಗಿದೆ. ಸೊ ಅಲ್ಲಿ ನಾನು ಓಪನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ನಾನು ಕ್ಲಿಕ್ ಮಾಡಿದ ತಕ್ಷಣ ನನಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ನೀವೇನು ಅಂತಂದರೆ ಇದು ಜಿಯೋ ಸಿಮ್ ಇರೋರಿಗೆ ಬೇಗ ಆಗುತ್ತೆ, ಬಟ್ ಜಿಯೋ ಅಲ್ಲದೆ ಬೇರೆ ಸಿಮ್ ಇದು ಮಾಡಿದ್ರೆ ಅಷ್ಟು ವರ್ಕ್ ಆಗೋಲ್ಲ. ಬಟ್ ಜಿಯೋ ಸಿಮ್ ಇರೋರಿಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಸೊ ಸರಿನಾ? ನೋಡಿ, ಇದು ಜಿ ನಾನು ಸರ್ಚ್ ಮಾಡ್ತಿರೋ ನಂಬರು ಜಿಯೋ ಸಿಮ್ಮು. ಸೊ ಓಪನ್ ಆಗಿದೆ ನನಗೆ, ನೋಡ್ತಾ ಇರ್ಬೋದು ನೀವು. ಈಗ ಎಲ್ಲ ಅಪ್ಡೇಟೆಡ್ ವರ್ಸನ್ ಆಗಿದೆ. ಸೊ ನಾನು ಇದು ಓಲ್ಡ್ ವರ್ಷನ್ನೇ, ಬಟ್ ನನಗೆ ವರ್ಕ್ ಆಗ್ತಾಯಿದೆ. ಇದು ಜಿಯೋ ಸಿಮ್ ಇರೋರ್ಗೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗೇ ಆಗುತ್ತೆ, ನಾನು ಇಲ್ಲ ಅಂತ ಹೇಳೋದೇ ಇಲ್ಲ. ಸೊ ನೋಡ್ಬೋದು ಈಗ ನೀವು. ನಾನಿಲ್ಲಿ ಮೆನುವಲ್ಲಿ ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ಕಾಣಿಸ್ತಿದೆ ಅಲ್ವಾ ನಿಮಗೆ, ಮೈ ಯೂಸೇಜ್ ಅಂತ ಕಾಣಿಸ್ತಿದೆಯಲ್ಲ. ಸೊ ನಾನು ಯೂಸೇಜ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ಕಾಣ್ಬೋದು ಅವ್ರು ಇವತ್ತು ಎಷ್ಟು ಎಮ್ ಬಿ ಡಾಟಾ ಯೂಸ್ ಮಾಡಿದ್ದಾರೆ ಅಂತ ನೋಡ್ಬೋದು. ಡಾ ಆದಮೇಲೆ ನೋಡಿ, ನಿಮ್ಗೆ ಇಲ್ಲಿ ಕಾಣಿಸ್ತಿದೆಯಲ್ಲ ಕಾಲ್ಸ್ ಅಂತ. ಸೊ ನೀವು ಇಲ್ಲಿ ಸ್ವೈಪ್ ಮಾಡಿದ್ರೆ ಹಿಂಗೆ ನೋಡಿ ನಿಮಗೆ ಕಾಣಿಸ್ತಿದೆಯಾ, ನಂಬರ್ಸ್ ಎಲ್ಲ ಕಾಣಿಸ್ತಾ ಇದೆ ನಿಮಗೆ. ನೋಡಿ, ಯಾ ಎಷ್ಟೊತ್ತು ಎಷ್ಟೊತ್ತವರೆಗೂ ಮಾತಾಡಿದ್ದಾರೆ ಅವರು, ಎಷ್ಟು ನಿಮಿಷ ಮಾತಾಡಿದರೆ, ಎಷ್ಟು ಗಂಟೆಲಿ ಮಾತಾಡಿಸಿ ಕಾಲ್ ಬಂದಿದೆ, ಕಾಲ್ ಹೋಗಿದೆ ಅಂತ ನೀವು ನೋಡ್ಬೋದು. ತೋ ನೋಡ್ಬೋದು ಇಲ್ಲಿ S M S S M S ಮಾಡಿಲ್ಲ, ಸೊ ಅವ್ರದ್ದು ಇವತ್ತೇನೂ ಇಲ್ಲ. ಸೊ ಕಾಲ್ ನೋಡ್ಬೋದು ನಿಮಗೆ, ಕಾಲ್ ಹಿಸ್ಟ್ರಿ ನೋಡಿ. ನೋಡಿ, ಟ್ವೆಂಟಿ ನೈನ್ದು ತೋರಿಸ್ತಾ ಇದೆ ನೋಡಿ, ನೋಡ್ಬೋದಲ್ವ ನೀವು.
ನೋಡಿದ್ರಲ್ವ ಫ್ರೆಂಡ್ಸ್ ಹೇಗೆ ವರ್ಕ್ ಆಗುತ್ತೆ ಅಂತ. ಸೊ ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಎಲ್ಲ ಯೂಸ್ ಮಾಡಿ ಹೆಂಗಾಯಿತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ. Thank you ನನ್ನ ವೀಡಿಯೋ ನೋಡಿದ್ದಕ್ಕೆ.